ಆತ್ಮೀಯ ವೀಕ್ಷಕರೇ ನಮಸ್ತೆ. ನಾವು ಸುಳ್ಯದ ಮುಖ್ಯ ರಸ್ತೆಯಲ್ಲಿದ್ದೇವೆ ಈಗ. ನಾವು ಶ್ರೀರಾಮಪೇಟೆಯಲ್ಲಿ, ಅಂದರೆ ಇಲ್ಲಿ ಮೇಲ್ಗಡೆಯಿಂದ ಇದು ಇಳಿಜಾರು ಆಗಿರುವ ಕಾರಣ ಗಾಂಧಿನಗರದಿಂದ ಇಳಿಜಾರು ಪ್ರದೇಶ ಇದು. ಈ ಇಳಿಜಾರು ಪ್ರದೇಶದಿಂದ ಬರುವಂತಹ ನೀರು, ಸೊ ಇಲ್ಲಿ ಇಳಿಜಾರಿಂದ ಬರುವಂಥ ನೀರು ಈ ಮೋರಿಗಳಿಂದಾಗಿ ಇಲ್ಲಿಂದ ಕೆಳಗಡೆ ಈ ಕಡೆ ಹೋಗುವಂಥದ್ದು. ಇಲ್ಲಿ ನೋಡಿ, ನೀವು ಗಮನಿಸಬಹುದು, ಇದೊಂದು ಮೋರಿ, ಇದೊಂದು ಮೋರಿ. ಇಲ್ಲಿ ಮುಖ್ಯವಾಗಿ ಇವತ್ತಿನ ಸಮಸ್ಯೆ ಏನಂತಂದರೆ ಹೋಟೆಲ್ ಪೂಜಾಕ್ಕೆ ನೀರು ತುಂಬಿಕೊಂಡಿದೆ. ರಾಜ್ಯದಲ್ಲಿ ಹಲವು ಕಡೆ ಮಳೆ ಬರ್ತಾ ಉಂಟು, ಒಳ್ಳೆ ಜೋರಾದ ಮಳೆ, ಒಂದು 2-3 ದಿನದಿಂದ ಕಂಟಿನ್ಯೂಸ್ ಆಗಿ ಜೋರಾಗಿ ಮಳೆ ಸುರಿತಾ ಉಂಟು. ಹಾಗೆ ನಮ್ಮದು ಈ sullia ಭಾಗದಲ್ಲಿ ಜಟ್ಟಿಪಲ್ಲ ರೋಡ್ನಲ್ಲಿ ಇರುವಂತಹ ಒಂದು ಹೋಟೆಲ್, ಈ ಪ್ರತಿ ವರ್ಷವೂ ಇಲ್ಲಿ ತುಂಬ ಮಳೆ ಆದ ಕಾರಣ ಈ ಹೋಟೆಲ್ನೊಳಗಡೆ ನೀರು ತುಂಬಿಕೊಳ್ಳುತ್ತೆ. ಅಂದರೆ ಇದೊಂದು 5 ವರ್ಷದಿಂದ, 5-6 ವರ್ಷದಿಂದ ಹೋಟೆಲ್. ನಾವು ಕೂಡ ಇಲ್ಲಿಗೆ ಊಟಕ್ಕೆ ಬರ್ತೇವೆ, ವೆಜ್ ಹೋಟೆಲ್ ಇದೊಂದು. ತುಂಬ ಅಂದರೆ ಇವರಿಗೆ ಸಮಸ್ಯೆ ಆಗ್ತಾ ಉಂಟು ಇಲ್ಲಿ. ಯಾಕೆಂದರೆ ಈ ಹೋಟೆಲ್ ಪೂಜಾ ಅನ್ನೋದು ನಾವು ದಿನ ಅಂದರೆ ಚಹಾ ಕುಡಿಲಿಕ್ಕೆ, ತಿಂಡಿ, ಈ ಥರ ಒಂದು ರುಚಿ ರುಚಿಯಾದ ತಿಂಡಿ ಮಾಡುವಂಥ ಒಂದು ಹೋಟೆಲ್. ಇಲ್ಲೊಂದು ಫೇಮಸ್ ಆಗಿ ಮೆಣಸು ಸಿಗ್ತದೆ. ಅಂಥ ಒಂದು ಹೋಟೆಲ್ಗೆ ಈಗ ಒಂದು ಸಂಕಷ್ಟ ಬಂದಿದೆ ನೋಡಿ. ಯಾವ ರೀತಿ ಅಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಅದನ್ನು ಕ್ಲೀನ್ ಮಾಡ್ತಿದ್ದಾರೆ, ಆ ಚರಂಡಿಯಲ್ಲಿ ತುಂಬಿರುವ ನೀರನ್ನು ಯಾವ ರೀತಿ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಈ ಹೋಟೆಲ್ನ ಮಾಲಕರು ಇವರು ವಾಮದೇವ್ ಅಂತ ಹೇಳಿ. ಅಂದರೆ ಈ ಚರಂಡಿ ನೀರೆಲ್ಲ ಇಲ್ಲಿ ತುಂಬಿಕೊಂಡು, ಅಂದರೆ ಫುಲ್ಲು, ಅಂದರೆ ಹೊರಗಡೆ ಹೋಗಲಿಕ್ಕೆ ಜಾಗ ಇಲ್ಲ. ಮುಖ್ಯವಾದ ಕಾರಣ ಏನು ಅಂತ ಸಹ ನಾವಿಲ್ಲಿ ತಿಳ್ಕೊಳ್ಳುವ. ಅದಕ್ಕಿಂತ ಮುಖ್ಯವಾಗಿ ಈ ಹೋಟೆಲ್ನ ಅವಸ್ಥೆ ಯಾವ ರೀತಿ ಉಂಟು ನಾವು ನೋಡುವ ಬನ್ನಿ. ನೋಡಿ, ಫುಲ್ಲು ನೀರು ತುಂಬಿಕೊಂಡಿದೆ, ಫುಲ್ಲು ನೀರು, ಕಾಲು ನೋಡಿ, ಕಾಲು ಮುಳುಗುವಷ್ಟು ನೀರಿದೆ ಇಲ್ಲಿ. ಇದು ಅವರದ್ದು ಅಡುಗೆ ಕೋಣೆ. ಈ ಅಡುಗೆ ಕೋಣೆ ಒಳಗೆ ಸಹ ನೀರು ಹೋಗಿದೆ ನೋಡಿ. ಬಟ್ ಬೇಡ ಬೇಡ, ಫುಲ್ ಅಡುಗೆ ಕೋಣೆಯಲ್ಲಿ ಫುಲ್ಲು ನೀರು ತುಂಬಿಕೊಳ್ತಾ ಉಂಟು. ಇದರ ಬಗ್ಗೆ ಇಲ್ಲಿ ನಾನು ನಿಜವಾಗ್ಲೂ ಹೇಳಬೇಕಂದ್ರೆ, ಇದರ ಬಗ್ಗೆ ಇಲ್ಲಿನ ನಗರ ಪಂಚಾಯತಿನವರು ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ಒಂದು ಕ್ರಮ ತಗೊಳ್ದುಕೊಳ್ಳೋದು ಒಳ್ಳೆಯದು. ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ಈ ಹೋಟೆಲ್ ಒಳಗಡೆ ನೀರು ಬರಲಿಕ್ಕೆ ಏನು ಕಾರಣ ಅನ್ನೋದನ್ನು ನಿಮಗೆ ತೋರಿಸ್ತೇವೆ ಬನ್ನಿ. ಇದರ ಮಾಲಕರಾಗಿರುವಂಥ ವಾಮದೇವ್ ಇವರಿದ್ದಾರೆ. ಅಂದರೆ ಇದು ಪ್ರತಿ ಸಲನೂ ಹೀಗೆ ನೀರು ಬಂದಾಗ ನಿಮಗೆ ಸಮಸ್ಯೆ ಆಗ್ತದಲ್ವಾ?
ಅಂದರೆ ಜೋರು ಮಳೆ ಬಂದರೆ ಒಮ್ಮೆಗೆ ಒಂದು ಅಂದರೆ ಎವರೇಜ್ ಲೆಕ್ಕದಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ಫುಲ್ಲು ದೊಡ್ಡ ಮಳೆ ಬಂದರೆ ಒಳಗೆ ನೀರು ಬರ್ತದೆ.
ನೀರು ಬರ್ತದೆ.
ಅದು ಕಾರಣ ಕೇಳಿದರೆ ಈಗ ಅಲ್ಲಿ ಚರಂಡಿ ಯಾವುದನ್ನು ಕ್ಲೀನ್ ಮಾಡಿಸಿಲ್ಲ ನನ್ನ ಅವಗಣನೆಗೆ ಬಂದ ವಿಷಯ. ಚರಂಡಿ ಯಾವುದು ಕ್ಲೀನ್ ಮಾಡಲಿಲ್ಲ, ಅಲ್ಲಿ ಬ್ಲಾಕ್ ಆಗಿರ್ಬೋದು.
ಕ್ಲೀನ್ ಮಾಡಲಿಲ್ಲ, ಬ್ಲಾಕ್ ಆಗಿ.
ಯಾಕೆಂದರೆ ರೋಡಲ್ಲೇ ನೀರು ಹೋಗ್ತದೆ ಒಂದು ಪಾಯಿಂಟ್. ಮತ್ತೊಂದು ಮೇಯ್ನ್ ಚರಂಡಿ, ದೊಡ್ಡ ಚರಂಡಿ, ಅದನ್ನು ತಗ್ಗೋಡಿಸಿದರೆ ಕರೆಕ್ಟ್ ಆಗ್ತದೆ, ಇಲ್ಲಿನ ಪ್ರಾಬ್ಲಮ್ ಬರುವುದಿಲ್ಲ.
ಇಲ್ಲಿ ಹಾಂ ಹಾಂ
ಅಲ್ಲಿ ಸ್ವಲ್ಪ ಸ್ವಲ್ಪ ತಗ್ಗೋಡಿಸಿದರೆ ಆಯಿತು ಅಲ್ಲಿ ಆ ಕಡೆಯಿಂದ, ಆಗ ನೀರು ಸರಾಗ ಹೋಗ್ತದೆ.
ಹಾಗೆ
ಈಗ ನಿಜವಾಗಿ ಇಲ್ಲಿ ನೀರು ಬರುವುದಂದರೆ ನೀರು ಬ್ಲಾಕ್ ಆಗಿ ಬರುವುದು, ಬ್ಲಾಕ್ ಆಗಿ ಬರುವುದು, ಇಲ್ಲ ನೀರು ಸರಾಗ ಹೋಗ್ತದೆ.
ಬ್ಲಾಕ್ ಆಗಿ ಬರೋದು. ಇಲ್ಲಾಂದರೆ ನೀರು ಇಲ್ಲಿಂದ ಹೋಗ್ತದೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬ್ಲಾಕ್ ಆಗೋದಕ್ಕೆ ಕಾರಣ ಅದು ನೀವು ಅರ್ಥ ಮಾಡಿಕೊಂಡ್ರೆ ಆಯ್ತು ಏನಂತ. ಅಂದರೆ ಅದನ್ನು ತೆಗ್ದಿಲ್ಲ ಆ್ಯಕ್ಚುಲಿ. ಈಗ ಚರಂಡಿ, ಮೇಯ್ನ್ ಚರಂಡಿಯನ್ನು ಸ್ವಲ್ಪ ಅದರಲ್ಲಿ ಎಷ್ಟು ಇದಿದೆ ಅದರ ಹೂಳು ಎತ್ತಿದರೆ ಕ್ಲೀನಾಗಿ ಹೋಗ್ತದೆ, ಏನು ಪ್ರಾಬ್ಲಮ್.
ಹೋಗ್ತದೆ.
ಮತ್ತೊಂದು ಈ ಮೇಯ್ನ್ ಚರಂಡಿ ಉಂಟಲ್ಲ, ಇಲ್ಲಿ ಇರುವ ಚರಂಡಿ ಇಲ್ಲಿ ಸಿಟಿಯಲ್ಲಿ ಬಂದಿದೆ, ಆ ಚರಂಡಿಗೆ ಏನು ಒಳಗೆ ಏನೇನು ಉಂಟು ಅಂತ ಯಾರಿಗೂ ಗೊತ್ತಿಲ್ಲ. ಅದು ನೋಡಿದ್ದು ನನಗೆ ಗೊತ್ತಿಲ್ಲ, ಅದು ಕ್ಲೀನ್ ಮಾಡಿದರೆ ಗೊತ್ತಿಲ್ಲ, ಹೊರಗಿಂದ ಹುಲ್ಲು ತೆಗೆದು ನಾನು ನೋಡಿದ್ದೇನೆ.
ಹಾಗೆ ಇದು ಪ್ರತಿ ಸಲನೂ ಈ ಥರ ನಿಮಗೆ ಬಂದಾಗ ಸಮಸ್ಯೆ ಆಗ್ತದಲ್ವಾ?
ಹಾಂ,
ಹೋಟೆಲ್ ಮುಚ್ಚುವಂಥ ಪರಿಸ್ಥಿತಿ ಬರ್ತದಲ್ವಾ?
ಹೌದು, ಬರ್ತದೆ ಮತ್ತೆ.
ಸೊ ಇದರ ಬಗ್ಗೆ ಹೇಗೆ ನೀವು
ಇದ್ರ ಬಗ್ಗೆ ಹೋಟೆಲ್ ಮುಚ್ಚೋದಂದರೆ ಮುಚ್ಚುದೆ, ಮತ್ತೆಂತ ಮಾಡೋದು?
ಅಂದ್ರೆ ನೀರನ್ನು ಈ ಕಡೆ ಹೊರಗಡೆ ತೆಗೆದು ಅದಾದ್ಮೇಲೆ ನೀವು
ಅದಕ್ಕೆ ಬೇಕಾದ ವ್ಯವಸ್ಥೆ ನಾವು ಮಾಡಿದ್ದೇವೆ. ಕೆಳಗೆ ಒಂದು ಪೈಪೆಲ್ಲ ಕೊಟ್ಟಿದ್ದೇವೆ. ಮತ್ತು ಅದು ಕ್ಲೀನ್ ಮಾಡಲಿಕ್ಕೆ ಬೇಕು, ಒಂದು 3 ಸರ್ತಿ ಕ್ಲೀನ್ ಮಾಡಲಿಕ್ಕೆ ಉಂಟು ಈಗ. ಒಮ್ಮೆ ಫಿನೈಲ್ ಹಾಕಿ, ಒಮ್ಮೆ ಸರ್ಫ್ ಪುಡಿ ಹಾಕಿ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು. ಅದನ್ನ ಗಲೀಜು ನೀರು ಆಗ್ತದೆ. ಅದಕ್ಕೆ ಬೇಕಾಗಿ ನಾವು ಗಿರಾಕಿ ಕೊಡುವಾಗ ಚೆಂದ ಕ್ಲೀನಾಗಿ ಕೊಡಬೇಕಲ್ಲ, ಅದಕ್ಕೆ ಬೇಕಾಗಿ ಇದು ಮಾಡ್ಕೊಳ್ತೀವಿ ನಾವು.
ಈ ಹೋಟೆಲ್ನ ಗ್ರಾಹಕರಾಗಿರುವಂಥ ವಿಶ್ವಕುಮಾರ್ ಇವರಿದ್ದಾರೆ.
ಅಲ್ಲಿ ದೊಡ್ಡ ಚರಂಡಿ ಇದೆ, ತರಕಾರಿ ಅಂಗಡಿ ಹಿಂದ್ಗಡೆ. ಅದರಲ್ಲಿ ಜಾಸ್ತಿ ನೀರು ಬಂದ ಕೂಡಲೇ ಈ ಚರಂಡಿ ಬ್ಲಾಕ್ ಆಗ್ತದೆ. ಈ ಚರಂಡಿ ಬ್ಲಾಕ್ ಆಗುವಾಗ ಇಲ್ಲಿ ಇದು ಕೂಡ ಬ್ಲಾಕ್ ಆಗ್ತದೆ. ಯಾಕೆಂದರೆ ಇವರ ಪೈಪಿನ ನೀರೆಲ್ಲ ಆ ಚರಂಡಿಗೆ ಹೋಗುವಂಥದ್ದು. ಅದು ಅಲ್ಲಿ ಬ್ಲಾಕ್ ಆದ ಕೂಡಲೇ ಈ ನೀರೆಲ್ಲ ಇಲ್ಲಿ ಫುಲ್ ಆಗ್ತದೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲಿ ಮಣ್ಣೆಲ್ಲ ಹಾಕಿ ಮೊದಲು ಎಲ್ಲ ಫುಲ್ ಆಗ್ತಿತ್ತು. ಮತ್ತು ನೋಡಿ, ಈ ಹೋಟೆಲ್ನವರಿಗೆ ಎಷ್ಟು ನಷ್ಟ ಆಗಿದೆ, ಎಷ್ಟು ಇನ್ನು ಕ್ಲೀನ್ ಮಾಡಬೇಕಾದ್ರೆ ಮಧ್ಯಾಹ್ನ ಆಗ್ತದೆ, ಅದು ಅಷ್ಟವರೆಗೆಲ್ಲ ನಷ್ಟವೇ ಅಲ್ವಾ. ಮತ್ತು ರೋಡಲ್ಲಿ ಬರುವ ನೀರು, ಗಾಂಧಿನಗರದಿಂದ ಬರುವ ನೀರೆಲ್ಲ ರೋಡಲ್ಲಿ ಇಲ್ಲಿಗೆ ಬರೋದು. ಮತ್ತು ನಮ್ಮ ಜೂನಿಯರ್ ಕಾಲೇಜ್, ತಾಲೂಕು ಪಂಚಾಯತಿ ಅಲ್ಲಿಂದ ಬರುವ ನೀರು ಕೂಡ ಚರಂಡಿಯಲ್ಲಿ ಇರುವಂಥ, ಅಂದರೆ ಅದರ ಮೇಲೆ ಇರುವಂಥ ರೋಡದೆಲ್ಲ ನೀರು ಬಂದು ಇಲ್ಲಿ, ಮತ್ತು ಅಲ್ಲಿ ಸರ್ಲಾಯರ ಅಂಗಡಿ ಇದ್ದಾರಲ್ಲ ಅಲ್ಲಿ ಕೂಡ ಬ್ಲಾಕ್ ಆಗ್ತದೆ. ಅಲ್ಲೆಲ್ಲ ಬಂದು ಇಲ್ಲಿ ಬರ್ತದೆ. ಇಲ್ಲಿ ಬಂದರೆ ನೋಡಿ ಎಲ್ಲ ಈಗ ಕಣಿ ಮಾಡಿ ಎಲ್ಲ ಕೊಟ್ಟರು, ಎಲ್ಲ ಫುಲ್ಲು ತುಂಬಿತ್ತು ಇಲ್ಲಿ. ಈಗ ಹೀಗೆ ಆದರೆ ಎಲ್ಲ ಶಾಲೆ ಮಕ್ಕಳು ಎಲ್ಲ ಗಾಡಿಗಳು ಹೋಗೋರಿಗೆ ತುಂಬ ತೊಂದರೆ. ಇದನ್ನು ಈ ಚರಂಡಿಯನ್ನೆಲ್ಲ ಸರಿ ಮಾಡದಿದ್ದರೆ ಭಾರಿ ಕಷ್ಟ. ನೋಡಿ ನೋಡಿ ಈಗ ಎಲ್ಲ ಚರಂಡಿಗಳಿಗೆ ಇದು ಟೆಂಡರ್ ಆಗಿದೆ ಅಂತ ಇನ್ನೂ ಕೂಡ ಚರಂಡಿಯ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ. ಇನ್ನು ಮಳೆ ಸ್ಟಾರ್ಟ್ ಮಾಡುವ ಮೊದಲೇ ಮಾಡಬೇಕಾದದ್ದನ್ನು ಈಗ ಇನ್ನೂ ಕೂಡ ಮಾಡಲಿಲ್ಲ ಅವರು. ಇನ್ನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಮಳೆ ಮುಗ್ದ ಮೇಲೆ ಮಾಡ್ತಾರೋ ಅದಕ್ಕೆ ಮೊದಲು ಮಾಡ್ತಾರಂತ ಗೊತ್ತಿಲ್ಲ.
ಆ ವೀಕ್ಷಕರೇ ನೋಡಿ, ಈ ಹೋಟೆಲ್ ಒಳಗಡೆ ಮುಖ್ಯವಾಗಿ ನೀರು ಬರಲಿಕ್ಕೆ ಏನು ಕಾರಣ ಅಂದರೆ, ಈ ಜೋರು ಮಳೆ ಆದ ಸಂದರ್ಭದಲ್ಲಿ ಈ ಮೇಲ್ಗಡೆ ಈ ರಸ್ತೆ ಬದಿಯಿಂದ ಬರುವಂತಹ ನೀರು, ಅಂದರೆ ಮೇಲೆ ಇದು ಗಾಂಧಿನಗರದಿಂದ ಬರುವಂತಹ ನೀರು ನೇರವಾಗಿ ಈ ಕಡೆ ಬರುತ್ತೆ. ಅಂದರೆ ಇದು ಇಳಿಜಾರು ಪ್ರದೇಶ, ಈ ಜಟ್ಟಿಪಲ್ಲ ರೋಡ್ ಅನ್ನುವಂಥದ್ದು ಇಳಿಜಾರು ಪ್ರದೇಶ. ಇದರ ಹಿಂದೆ ಒಂದು 2-3 ಅಂಗಡಿ ಉಂಟು ನೋಡಿ. ಆ ಅಂಗಡಿ ಹಿಂದೆ ಒಂದು ದೊಡ್ಡ ತೋಡುಂಟು. ಅಂಗಡಿ ಹಿಂದೆ ಅಲ್ಲಿಂದ ತುಂಬ ರಭಸವಾಗಿ ನೀರು ಹೋಗ್ತದೆ ಜೋರು ಮಳೆ ಬಂದರೆ. ಇಲ್ಲಿ ಮುಖ್ಯವಾದ ಕಾರಣ ಏನಂದ್ರೆ, ಈ ನೀರು ಬರುವಂಥದ್ದು ನೋಡಿ ಇಲ್ಲಿ ಶೇಖರಣೆ ಆಗ್ತಾ ಉಂಟು ಆ ನೀರು. ಈ ನೀರು ಶೇಖರಣೆಯಾಗಿ ಈ ಒಳಗಡೆ ಹೋಗುವಂಥದ್ದು ಮೋರಿ ಇದೆ, ಅದು ಸಣ್ಣ ಮೋರಿ. ಅಂದರೆ ಅದರಲ್ಲಿ ಜಾಸ್ತಿ ಒಂದು ನೀರು ಹೋಗುವಂಥದ್ದು ತುಂಬ ಕಷ್ಟಕರ. ಜೋರು ಅಂದರೆ ನೀರು ತುಂಬಿಕೊಂಡ್ರೆ ಜಾಸ್ತಿ ಅಲ್ಲಿ ನೀರು ಹೋಗಲಿಕ್ಕೆ ಕಷ್ಟ. ಅಲ್ಲಿಂದ ಬಂದ ನೀರು ಈ ಮೋರಿಂದ ಬರ್ತದೆ.
ನೋಡಿ, ಅಲ್ಲಿಂದ ಬಂದ ನೀರು ಈ ಮೋರಿಯಲ್ಲಿ ಬರ್ತದೆ. ಈ ಮೋರಿಯಲ್ಲಿ ಬಂದು ಅಲ್ಲಿ ಅಂದ್ರೆ ಆ ಕಡೆಯಿಂದ ಬರುವ ಮೋರಿಯೇ ಕಾಣಿಸುವುದಿಲ್ಲ ನಮಗೆ, ಅಷ್ಟು ಅಂದ್ರೆ ಅಷ್ಟು ಸಣ್ಣದಾಗಿದೆ. ಅಲ್ಲಿಂದ ಹೇಗೆ ನೀರು ಬರುತ್ತೆ? ಮತ್ತೆ ಇದೊಂದು ದೊಡ್ಡ ತೋಡು, ಈ ಕಡೆಯಿಂದ ನೀರು ಬರುತ್ತೆ. ಈ ನೀರು ಇಲ್ಲಿ ಇದರ ಅಡಿಯಲ್ಲಿ ಮೋರಿ ಉಂಟು. ಇದರ ಅಡಿಯಲ್ಲಿ ಈ ಇದರ ಅಡಿಯಿಂದ ಮೋರಿಯಿಂದ ಇದರ ಹಿಂದೆಯಿಂದಾಗಿ ದೊಡ್ಡ ತೋಡಿಗೆ ಸೇರ್ತದೆ. ನಾ ದೊಡ್ಡ ತೋಡು ಹೇಗುಂಟು, ಅಲ್ಲಿನ ಒಂದು ಸ್ಥಿತಿಗತಿಯಲ್ಲಿ ಹೇಗುಂಟು ಅಂತ ನೋಡುವ ಬನ್ನಿ. ಈ ಒಂದು ಎರಡು ಅಂಗಡಿಗಳ ಹಿಂದೆ ನೋಡಿ ಈ ರೀತಿ ಕಸ ತುಂಬಿಕೊಂಡಿದೆ ಇಲ್ಲಿ. ಪ್ರಸ್ತುತ ಇದು ಕಸ ತುಂಬಿಕೊಂಡು ಏನಾಗುತ್ತೆ ಅಂದ್ರೆ ಈ ಕಸವನ್ನೆಲ್ಲ ತೋಡಿಗೆ ಬಿಡುದು. ಮತ್ತೆ ಈ ಕೆಳಗಡೆ ಬಿಟ್ಟ ತೋಡಲ್ಲಿ ಬಿಟ್ಟರೆ ಏನಾಗುತ್ತೆ ನೋಡಿ, ಆ ರೀತಿ ತುಂಬಿಕೊಳ್ಳುತ್ತೆ ಕಸ. ಈ ಕಸ ಆ ರೀತಿ ತುಂಬಿಕೊಂಡ್ರೆ ನೀರು ಹೇಗೆ ಹೋಗುತ್ತೆ? ಮತ್ತೆ ನೀರು ಹೋಗಲಿಕ್ಕೆ ಕಷ್ಟ. ಆ ಪೂಜಾ ನಾನು ಹೇಳಿದಲ್ಲ, ಅಲ್ಲಿಂದ ಬಂದ ನೀರು ಇಲ್ಲಿ ಬಂದು ಸೇರ್ತದೆ ನೋಡಿ. ನೋಡಿ ಆ ಜಾಗಕ್ಕೆ ಬಂದು ಸೇರುವುದು ಅದು ನೀರು. ಆ ಜಾಗಕ್ಕೆ ನೀರು ಸೇರಿ ಈ ದೊಡ್ಡ ತೋಡಿಂದಾಗಿ, ಈ ದೊಡ್ಡ ತೋಡುಂಟಲ್ಲ ನೋಡಿ ಕಾಲುವೆ, ಈ ಕಾಲುವೆಯಿಂದ ಅದು ಆ ಕಡೆ ಹೋಗಿ ಒಂದು ಜಟ್ಟಿಬಲ್ಲದಲ್ಲಿ ಅಲ್ಲಿ ಕೆಳಗಡೆ ಒಂದು ಕೊಡಿಯಲದಲ್ಲಿ ಒಂದು ನದಿ ಉಂಟು, ಆ ನದಿಗೆ ಸೇರುತ್ತೆ ಇದು. ಈ ರೀತಿಯಾದ ಪರಿಸ್ಥಿತಿ ಈ ಪೂಜಾದಲ್ಲಿ ಅಂದ್ರೆ ಈ ಹೋಟೆಲ್ನ ಒಳಗಡೆ ನೀರು ತುಂಬಿಕೊಳ್ಳಿಕ್ಕೆ ಮುಖ್ಯ ಕಾರಣ ಇದು ನೋಡಿ. ಅಲ್ಲಿ ಆ ಕಡೆಯಿಂದ ಬರ್ತಾ ಉಂಟಲ್ಲ ನೀರು, ಆ ಕಡೆಯಿಂದ ನೋಡಿ, ಆ ಕಡೆಯಿಂದ ಬರ್ತಿರುವಂತಹ ನೀರು ಅಲ್ಲಿ ಮೇಲ್ಗಡೆ ಗಾಂಧಿನಗರದಿಂದ ಎಲ್ಲ ನೀರೆಲ್ಲ ಶೇಖರಣೆ ಆಗ ಇದು ಇಳಿಜಾರು ಪ್ರದೇಶ ಆದ ಕಾರಣ ಈ ಕಾಲುವೆಯಿಂದಾಗಿ ಬರ್ತದೆ ಆ ನೀರೆಲ್ಲ. ಅಂದ್ರೆ ಇದು ದೊಡ್ಡ ತೋಡಾಗಿರುವ ಕಾರಣ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ನೀರು ಹೋಗುತ್ತೆ ಇಲ್ಲಿ. ಮತ್ತೆ ಈ ಮಳೆಗಾಲದಲ್ಲಿ ಜಾಸ್ತಿ ಮಳೆ, ತುಂಬಾ ಮಳೆ ಬಂದಾಗ ಮಾತ್ರ ಇದು ತುಂಬಿ ಹರಿಯುತ್ತೆ ಈ ತೋಡು. ಸೊ ಆ ಹೊತ್ತಿನಲ್ಲಿ ಏನಾಗುತ್ತೆ ಅಂದ್ರೆ ಆ ಕಡೆಯಿಂದ ಬಂದ ನೀರು, ಆ ಕಡೆಯಿಂದ ಬರ್ತಿರುವಂತಹ ನೀರು ಅಲ್ಲೇ ಬ್ಲಾಕ್ ಆಗುತ್ತೆ. ಅಂದ್ರೆ ಈ ಫೋರ್ಸ್ ಇರುವ ಕಾರಣ ಈ ನೀರು ಅಲ್ಲಿಂದ ಈ ಕಡೆ ಬರುವುದಿಲ್ಲ. ಆ ನೀರು ಬರದೇ ಇರುವ ಕಾರಣ ಅಲ್ಲಿ ನೀರು ತುಂಬಿಕೊಂಡು ಅವರ ಹೋಟೆಲ್ಗೆ ನೀರು ಹೋಗುವಂಥದ್ದು. ಸೊ ಇದರ ಬಗ್ಗೆ ಅದನ್ನ ನಾವು ಯಾವ ರೀತಿ ಸರಿಪಡಿಸ್ಬೋದಂದ್ರೆ, ಅಲ್ಲಿ ಕೆಳಗಡೆ ಹಾಕಿರುವಂಥ ಮೋರಿದ್ದು ಸ್ವಲ್ಪ ಮೋರಿ ಇದೆಯಲ್ಲ, ಆ ಮೋರಿಯನ್ನು ದೊಡ್ಡ ಮಾಡ್ಬೋದು. ಇನ್ನು ಅವರು ಹೇಳೋ ಪ್ರಕಾರ ಏನಂದ್ರೆ ಕಸ ತುಂಬಿಕೊಂಡಿದೆ, ಅಂದ್ರೆ ಅಲ್ಲಿ ಬರುವಂತಹ ಮೋರಿಗಳೆಲ್ಲ ಅದರಲ್ಲಿ ಕಸ ತುಂಬಿಕೊಂಡಿದೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಇದರ ಬಗ್ಗೆ ನಾವು ಒಂದು ಆದಷ್ಟು ಗಮನ ಹರಿಸಿ ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಬೇಗ ಇದನ್ನೊಂದು ಮಳೆಗಾಲದಲ್ಲಿ ಹೇಗಾದ್ರೂ ಇದನ್ನು ಮಾಡಿ ಒಂದು ಸರಿಪಡಿಸಿ ಅಂತ ಹೇಳುದು ನಮ್ಮದು ಒಂದು ವಿನಂತಿ. ಒಂದು ಒಳ್ಳೆಯ ಹೋಟೆಲ್, ಅವರು ಪಾಪರ ಉದ್ಯೋಗಕ್ಕೋಸ್ಕರ ಒಂದು ಮಾಡ್ತಾ ಇರುವಂಥದ್ದು, ಒಂದು 5 ವರ್ಷದಿಂದ ಮಾಡ್ತಾ ಇದ್ದಾರೆ. ಒಳ್ಳೆ ವೆಜ್ ಹೋಟೆಲ್ ಅದು. ಅವರು ತುಂಬಾ ಜನರಿಗೆ ಈ sullia ದಲ್ಲಿ ಆ ಹೋಟೆಲ್ ಬಗ್ಗೆ ಗೊತ್ತುಂಟು. ಹಾಗೆ ಅವರ ಹೋಟೆಲ್ಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ನೀರು ಹೋಗಿರುವಂಥದ್ದು. ಸೊ ಇದರ ಬಗ್ಗೆ ಸ್ವಲ್ಪ ಜಾಗೃತೆ ವಹಿಸಿ ಅವರಿಗೆ ಒಂದು ಉತ್ತಮ ರೀತಿಯಾದ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ನಮ್ಮದೊಂದು ಕಾಳಜಿ. ಕ್ಯಾಮರಾಮನ್ ಕೌಶಿಕ್ ರಾಮ್ ಜೊತೆ ನಾನು yathisha Kadra, Suddi News Sullia.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.